ಪರಿಶಿಷ್ಟ ಜಾತಿಯ ಏನು ಮೀಸಲಾತಿಯನ್ನು ನಮ್ಮ ಸರ್ಕಾರ ಇದ್ದಾಗ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿತ್ತು. ಆ ಸಬ್ ಕಮಿಟಿಯಲ್ಲಿ ನಾನು ಒಬ್ಬ ಸದಸ್ಯ, ಅಧ್ಯಕ್ಷರು ನಮ್ಮ ಮಾಧುಸ್ವಾಮಿಯವರಿದ್ದರು, ನಾನು ಮತ್ತು ಕಾರಜೋಳರು ಎಲ್ಲ ಸೇರಿ 5 ಜನ ನಾವು ಸದಸ್ಯರಿದ್ವಿ. ನಾವೇನು ನಮ್ಮ ಒಂದು ಈ ಕಮಿಟಿ ಇತ್ತು, ಸಬ್ ಕಮಿಟಿ, ನಾವು ಏನು ರೆಕಮೆಂಡೇಶನ್ ಮಾಡಿದೆ ಹೆಚ್ಚು ಕಡಿಮೆ ಅದೇ ಇವತ್ತು ಎತ್ತಿ ಹಿಡಿದಿದ್ದಾರೆ ಸುಪ್ರೀಂ ಕೋರ್ಟ್. ಅಂದರೆ ಇವತ್ತು ಪರಿಶಿಷ್ಟ ಜಾತಿಯ ಪ್ರತಿಯೊಂದು ಬಡವರಿಗೂ ಕೂಡ ಇವತ್ತು ನ್ಯಾಯ ಸಿಕ್ಕಬೇಕು, ಮೀಸಲಾತಿ ಸಿಕ್ಕಬೇಕು, ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲಿ. ನಾವು ಸದಾಶಿವ ಆಯೋಗ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ನಮ್ಮ ಸರ್ಕಾರ ಅದಕ್ಕೆ ಭಿನ್ನವಾಗಿ ನಾವು ಮಾಡಿದ್ದೇವೆ. ಅಂದರೆ ಪ್ರತಿಯೊಂದು ಸಮುದಾಯದ ಮುಖಂಡರ ಜೊತೆ ನಾವು ಚರ್ಚೆ ಮಾಡಿ ಅವರವರ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಅಧ್ಯಯನವನ್ನು ಮಾಡಿ ಒಂದು ಒಳ್ಳೆಯ ಒಂದು ಆದೇಶವನ್ನು ಅಥವಾ ನಾವೊಂದು ರೆಕಮೆಂಡೇಶನ್ನ ನಾವು ಮಾಡಿದ್ದೇವೆ. ನಾನು ಆಗ್ರಹ ಮಾಡ್ತೇನೆ, ಇಷ್ಟು ದಿನ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಕಡೆ ಹೇಳ್ತಾ ಇದ್ರು, ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿದೆ, ಕೇಂದ್ರ ಸರ್ಕಾರದವರು ಆ ಶೆಡ್ಯೂಲನ್ನು ಚೇಂಜ್ ಮಾಡಬೇಕು, 9 ಶೆಡ್ಯೂಲಲ್ಲೇ ಬರಬೇಕು, ಹೀಗೆ ಅಂತ ಎಲ್ಲ ಹೇಳ್ತಾರೆ. ಈಗ 7 ಮೆಂಬರ್ ಸುಪ್ರೀಂ ಕೋರ್ಟ್, ಸಾಂವಿಧಾನಿಕವಾಗಿರ್ತಕ್ಕಂಥ ಪೀಠ, 7 ಜನರು ಕೂತ್ಕೊಳ್ಳೋವಂಥ ಪೀಠ ಇವತ್ತು ಆದೇಶ ಮಾಡಿದೆ. ಈಗ ನಿಮಗೇನು ಸಬೂಬು ಕೊಡಲಿಕ್ಕೆ ನಿಮಗೆ ಮಾರ್ಗ ಇಲ್ಲ. 15 ದಿವಸದೊಳಗಡೆ ಈಗಾಗಲೇ ನಮ್ಮ ಅಖಿಲ ಭಾರತ ಮಾದಿಗ ದಂಡೋರದ ಸಮಿತಿ ಅವರು ಕೂಡ ಆಗ್ರಹ ಮಾಡಿದ್ದಾರೆ, ನಿಮ್ಗೆ 15 ದಿವಸ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ನಾನು ಅವರೆಲ್ಲರ ಪರವಾಗಿ ಆಗ್ರಹ ಮಾಡ್ತೇನೆ, ಇವತ್ತು ಪರಿಶಿಷ್ಟ ಜಾತಿಯ ಬಡವರಿಗೆ ನ್ಯಾಯವನ್ನು ಈಗಲಾದರೂ ಕೊಡಿ, ಬರೀ ಅವರು ಓಟ್ ಹಾಕ್ಸ್ಕೊಳ್ಳೋದಲ್ಲ, ಅವ್ರಿಗೆ ನ್ಯಾಯ ಕೊಡಿ ಅಂತೇಳಿ ನಾನು ಅವ್ರ ಪರವಾಗಿ ನಿಮಗೆ ಆಗ್ರಹವನ್ನು ಈ ರಾಜ್ಯ ಸರ್ಕಾರಕ್ಕೆ ಮಾಡ್ತೇನೆ.
ಸುಧಾಕರ್ ಅವರಿಗೆ.